ಜೀವನದಲ್ಲಿ ಟೈಮ್ ಸರಿಇಲ್ಲ ಎಂದು ಅನ್ನಿಸುತ್ತಿದ್ದರೆ ಈ ವಿಡಿಯೋವನ್ನೊಮ್ಮೆ ನೋಡಿ. Adhyathma Kannada ಚಾನೆಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದ. ಆ ರಾಜನ ಆಸ್ಥಾನದಲ್ಲಿ ಒಬ್ಬ ಮಂತ್ರಿ ಇದ್ದ. ಆ ಮಂತ್ರಿ ಬುದ್ಧಿವಂತನಾಗಿದ್ದ. ರಾಜನ ಮಂತ್ರಿ ಯಾವಾಗಲೂ ನಡೆಯುವುದೆಲ್ಲವೂ ಒಳ್ಳೆಯದಕ್ಕೆ ನಡೆಯುತ್ತದೆ ಎಂದು ಹೇಳುತ್ತಿದ್ದ. ಒಂದು ಸಾರಿ ರಾಜನು ತನ್ನ ಆಯುಧವನ್ನು ಸ್ವಚ್ಛಗೊಳಿಸುತ್ತಿದ್ದ ಸಮಯದಲ್ಲಿ ತನ್ನ ಕಾಲಿನ ಮೇಲೆ ಬಿದ್ದು ರಾಜನ ಬೆರಳು ಕತ್ತರಿಸಿ ಹೋಯಿತು. ಪಕ್ಕದಲ್ಲಿ ಕುಳಿತಿದ್ದ ಮಂತ್ರಿ ನಡೆಯುವುದೆಲ್ಲವೂ ಒಳ್ಳೆಯದಕ್ಕೆ ನಡೆಯುತ್ತದೆ ಎಂದು ಹೇಳುತ್ತಾನೆ. ಇದರಿಂದ ರಾಜನಿಗೆ ಅತಿಯಾದ ಕೋಪ ಬರುತ್ತದೆ. ಆಗ ರಾಜನು, ನನ್ನ ಕಾಲಿನ ಬೆರಳು ಕತ್ತರಿಸಿ ಹೋಗಿದೆ, ಇದರಲ್ಲಿ ಒಳ್ಳೆಯದು ಏನಿದೆ ಎಂದು ಹೇಳಿ ಕೋಪಗೊಂಡು ಮಂತ್ರಿಯನ್ನು ಜೈಲಿಗೆ ಹಾಕಲು ಆದೇಶ ನೀಡುತ್ತಾನೆ. ಮಂತ್ರಿಯನ್ನು ಜೈಲಿಗೆ ಕರೆದುಕೊಂಡು ಹೋಗುವಾಗಲೂ ಅವನು ನಡೆಯುವುದೆಲ್ಲವೂ ಒಳ್ಳೆಯದಕ್ಕೆ ನಡೆಯುತ್ತದೆ ಎಂದು ಹೇಳಿ ಹೋಗುತ್ತಾನೆ. ಆ ಮಾತು ಕೇಳಿ ರಾಜನಿಗೆ ಆಶ್ಚರ್ಯವಾಗುತ್ತದೆ. ಈ ವ್ಯಕ್ತಿ ಜೈಲಿಗೆ ಹೋಗುತ್ತಿದ್ದಾನೆ, ಜೈಲಿಗೆ ಹೋಗುವ ಸಮಯದಲ್ಲೂ ಈ ಮಾತನ್ನು ಹೇಳುತ್ತಿದ್ದಾನೆ ಎಂದು ರಾಜನು ಆಶ್ಚರ್ಯಗೊಳ್ಳುತ್ತಾನೆ. ಈ ಘಟನೆ ನಡೆದು ಎರಡು ತಿಂಗಳು ಕಳೆಯುತ್ತದೆ. ನಂತರ ರಾಜನು ತನ್ನ ಸೈನಿಕರ ಜೊತೆ ಬೇಟೆಯಾಡಲು ಕಾಡಿಗೆ ಹೋಗುತ್ತಾನೆ. ಒಂದು ಜಿಂಕೆಯನ್ನು ಬೇಟೆಯಾಡಲು ಹಿಂಬಾಲಿಸಿದ ರಾಜ ದಟ್ಟ ಅರಣ್ಯದ ಒಳಗೆ ಹೋಗುತ್ತಾನೆ. ಆಗ ತನ್ನ ಸೈನಿಕರಿಂದ ಬೇರೆಯಾಗುತ್ತಾನೆ. ಎಷ್ಟೇ ಪ್ರಯತ್ನ ಪಟ್ಟರೂ ಜಿಂಕೆಯನ್ನು ಹಿಡಿಯಲಾಗಲಿಲ್ಲ. ನಂತರ ಆ ದಟ್ಟವಾದ ಕಾಡಿನಲ್ಲಿ ಕಳೆದು ಹೋದ ರಾಜನು ಅಲ್ಲಿಂದ ಹೊರಹೋಗಲು ದಾರಿಗಾಗಿ ಹುಡುಕಾಟ ಶುರು ಮಾಡುತ್ತಾನೆ. ಆ ಸಮಯದಲ್ಲಿ ಅರಣ್ಯದಲ್ಲಿ ಚಲಿಸುವಾಗ ಕಾಡಿನ ಜನರ ಗುಂಪೊಂದು ಕಾಣಿಸುತ್ತದೆ. ಅವರಲ್ಲಿ ಯಾರೂ ಕೂಡ ರಾಜನ ಸಂಸ್ಥಾನಕ್ಕೆ ಸೇರಿದವರಾಗಿರಲಿಲ್ಲ. ಅವರ್ಯಾರೂ ರಾಜನನ್ನು ಗುರುತಿಸಿಯೂ ಇಲ್ಲ. ಆ ಜನರು ರಾಜನನ್ನ ಅಪಹರಿಸಿ ತಮ್ಮ ಜಾಗಕ್ಕೆ ಕರೆದುಕೊಂಡು ಹೋದರು. ಅಂದು ಆ ಕಾಡಿನ ಜನರು ತಮ್ಮ ದೇವರಿಗೆ ಬಲಿ ಕೊಟ್ಟು ಪೂಜೆ ಮಾಡಲು ಒಬ್ಬ ಮನುಷ್ಯನನ್ನು ಹುಡುಕುತ್ತಿದ್ದರು. ದೇವರಿಗೆ ಬಲಿ ಕೊಡುವ ಸಲುವಾಗಿ ರಾಜನನ್ನು ಕರೆದುಕೊಂಡು ಹೋದರು. ರಾಜನು ತನ್ನನ್ನು ಬಿಟ್ಟು ಬಿಡಬೇಕೆಂದು ಆ ಜನರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದನು. ಆದರೆ ಅವರಿಗೆ ರಾಜನ ಭಾಷೆ ಅರ್ಥವಾಗುತ್ತಿರಲಿಲ್ಲ. ಅವರೆಲ್ಲರೂ ಸಂತೋಷದಲ್ಲಿ ಡೋಲು ಬಡಿದು ಸಂಭ್ರಮ ಪಡುತ್ತಿದ್ದರು. ರಾಜನಿಗೆ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿಸಿದರು.
ರಾಜನ ಕತ್ತಿಗೆ ಹೂವಿನ ಮಾಲೆಯನ್ನು ಹಾಕಿ ಬಲಿ ಕೊಡಲು ಸಿದ್ಧ ಮಾಡಿದರು. ಇನ್ನೇನು ರಾಜನನ್ನು ಬಲಿ ಕೊಡಬೇಕು ಎನ್ನುವಷ್ಟರಲ್ಲಿ ಆ ಗುಂಪಿನ ನಾಯಕ ಬಂದು ರಾಜನನ್ನು ನೋಡಿ ರಾಜನ ಕಾಲಿನಲ್ಲಿ ಒಂದು ಬೆರಳು ಇಲ್ಲದೆ ಇರುವುದನ್ನು ಗಮನಿಸಿ ಡೋಲು ಬಡಿಯುತ್ತಿದ್ದವರನ್ನು ನಿಲ್ಲಿಸಲು ಹೇಳುತ್ತಾನೆ. ಈ ಮನುಷ್ಯನನ್ನು ಬಲಿ ಕೊಡಲು ಆಗುವುದಿಲ್ಲ, ಏಕೆಂದರೆ ಈ ಮನುಷ್ಯ ಪರಿಪೂರ್ಣವಾಗಿಲ್ಲ. ಪರಿಪೂರ್ಣವಾಗಿಲ್ಲದವರನ್ನು ಬಲಿ ಕೊಟ್ಟರೆ ದೇವರು ಸಂತೋಷ ಪಡುವುದಿಲ್ಲ, ಬದಲಾಗಿ ಕೋಪಗೊಳ್ಳುತ್ತಾನೆ ಎಂದು ಹೇಳುತ್ತಾನೆ. ನಂತರ ರಾಜನನ್ನು ಅಲ್ಲಿಂದ ಹೊರಬಿಡಲಾಗುತ್ತದೆ. ಆಗ ರಾಜನು ಸಂತೋಷವಾಗಿ ತನ್ನ ಆಸ್ಥಾನಕ್ಕೆ ಬರುತ್ತಾನೆ. ಅರಮನೆಗೆ ಬಂದು ಯೋಚಿಸಲು ಶುರು ಮಾಡಿದ ಬಳಿಕ ರಾಜನಿಗೆ ಒಂದು ವಿಷಯ ಅರ್ಥವಾಗುತ್ತದೆ. ಒಂದು ವೇಳೆ ತನ್ನ ಕಾಲಿನ ಬೆರಳು ಕತ್ತರಿಸದೆ ಹೋಗಿದ್ದರೆ ಆ ದಿನ ತನ್ನನ್ನು ಬಲಿ ಕೊಡುತ್ತಿದ್ದರು ಎಂದು ಯೋಚಿಸುವ ರಾಜನು ಎಲ್ಲವೂ ಒಳ್ಳೆಯದಕ್ಕೇ ಆಗುತ್ತದೆ ಎನ್ನುವ ವಿಚಾರವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ತನ್ನ ಸೈನಿಕರನ್ನು ಕರೆದು ಮಂತ್ರಿಯನ್ನು ಜೈಲಿನಿಂದ ಹೊರಗೆ ಕರೆಸಲು ಆದೇಶ ನೀಡುತ್ತಾನೆ. ಮಂತ್ರಿಯನ್ನು ಜೈಲಿನಿಂದ ಹೊರಗೆ ಕರೆಸಿದ ಬಳಿಕ ಅವನಿಗೆ ಮಂತ್ರಿಯ ಸ್ಥಾನವನ್ನು ಮತ್ತೆ ನೀಡಿ ರಾಜನು ಅವನ ಜೊತೆಗೆ ಮಾತುಕತೆಗೆ ಕೂತು, ಮಂತ್ರಿಗಳೇ, ಒಂದು ವಿಷಯ ನನಗೆ ಹೇಳಿ. ಅಂದು ನನ್ನ ಕಾಲು ಬೆರಳು ಕತ್ತರಿಸಿ ಹೋದ ಕಾರಣ ಈಗ ನನ್ನ ಪ್ರಾಣ ಉಳಿಯಿತು. ಈ ರೀತಿ ಆದದ್ದು ಒಳ್ಳೆಯದೇ ಆಯಿತು. ಆದರೆ ನೀವು ಜೈಲಿನಲ್ಲಿ ಇದ್ದೀರಿ, ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿದ್ರಿ. ಇದರಿಂದ ನಿಮಗೆ ಏನು ಒಳ್ಳೆಯದಾಯಿತು ಎಂದು ಪ್ರಶ್ನೆ ಕೇಳುತ್ತಾನೆ. ಅದಕ್ಕೆ ಉತ್ತರಿಸುವ ಮಂತ್ರಿ, ಮಹಾರಾಜ, ನಾನು ನಿಮ್ಮ ಪ್ರಧಾನ ಮಂತ್ರಿಯಾಗಿದ್ದೆ. ನೀವು ಎಲ್ಲೇ ಹೋದರೂ ನಾನು ನಿಮ್ಮ ಜೊತೆ ಬರುತ್ತಿದ್ದೆ. ನಾನು ಜೈಲಿನಲ್ಲಿ ಇರದೇ ಹೋಗಿದ್ದರೆ ಅಂದು ನಾನು ಕೂಡ ನಿಮ್ಮ ಜೊತೆ ಕಾಡಿಗೆ ಬರುತ್ತಿದ್ದೆ. ನಿಮ್ಮ ಕಾಲು ಬೆರಳು ಇಲ್ಲ ಎಂದು ಅವರು ನಿಮ್ಮನ್ನು ಬಲಿ ಕೊಡಲಿಲ್ಲ. ಆದರೆ ನಾನು ಪರಿಪೂರ್ಣನಾಗಿದ್ದೆ. ಒಂದು ವೇಳೆ ನಾನು ನಿಮ್ಮ ಜೊತೆ ಇದ್ದಿದ್ದರೆ ಅವರು ನಿಮ್ಮನ್ನು ಬಿಟ್ಟು ಅಂದು ನನ್ನನ್ನು ಬಲಿ ಕೊಡುತ್ತಿದ್ದರು. ಹಾಗಾಗಿ ನಾನು ಜೈಲಿನಲ್ಲೇ ಇದ್ದದ್ದೇ ಒಳ್ಳೆಯದಾಯಿತು. ಅದರಿಂದ ನಿಮ್ಮ ಪ್ರಾಣವೂ ಉಳಿಯಿತು, ನನ್ನ ಪ್ರಾಣವೂ ಉಳಿಯಿತು. ಇದಕ್ಕಾಗಿಯೇ ನಾನು ಯಾವಾಗಲೂ ಏನೇ ನಡೆದರೂ ಒಳ್ಳೆಯದಕ್ಕೇ ನಡೆಯುತ್ತದೆ ಎಂದು ಹೇಳುತ್ತೇನೆ ಎಂದು ಮಂತ್ರಿಗಳು ಉತ್ತರ ಹೇಳಿದರು. ನಮ್ಮ ಜೀವನದಲ್ಲಿ ಸಹ ಕೆಲವೊಮ್ಮೆ ಕೆಲವು ಘಟನೆಗಳು ನಡೆದಾಗ ಅದು ಕೆಟ್ಟದ್ದಕ್ಕೆ ನಡೆಯುತ್ತಿದೆ ಅಥವಾ ಈ ರೀತಿ ಯಾಕೆ ನಡೆಯುತ್ತಿದೆ ಎಂದು ನಾವು ಅಂದುಕೊಳ್ಳುತ್ತೇವೆ. ಕೆಲವೊಮ್ಮೆ ಅದರಿಂದ ಬೇಸರ ಮಾಡಿಕೊಳ್ಳುತ್ತೇವೆ. ಆದರೆ ಕೆಲ ಸಮಯದ ನಂತರ ಹಿಂದೆ ತಿರುಗಿ ನೋಡಿದರೆ ನಡೆದಿದ್ದೆಲ್ಲವೂ ಒಳ್ಳೆಯದಕ್ಕೇ ನಡೆಯಿತು ಎಂದು ನಮಗೆ ಅರ್ಥವಾಗುತ್ತದೆ. ನಮ್ಮ ಬುದ್ಧಿವಂತಿಕೆಯಿಂದ ನಾವು ನಡೆಯುವ ಪ್ರತಿಯೊಂದು ಘಟನೆಯನ್ನು ಸಹ ಅಂದಾಜಿಸಲು ಪ್ರಯತ್ನ ಪಡುತ್ತೇವೆ.
ಆದರೆ ನಮ್ಮ ಬುದ್ಧಿವಂತಿಕೆಗೂ ಒಂದು ಮಿತಿ ಇದೆ. ನಮ್ಮ ಮಿತಿ ಇರುವ ಬುದ್ಧಿವಂತಿಕೆಯಿಂದ ಒಂದು ಘಟನೆ ಒಳ್ಳೆಯದು ಮತ್ತು ಕೆಟ್ಟದ್ದು ಎಂದು ನಾವು ತೀರ್ಪು ನೀಡಲು ಸಾಧ್ಯವಿಲ್ಲ. ಈ ಪ್ರಪಂಚ ನಡೆಯುತ್ತಿರುವುದೇ ಕರ್ಮದ ಪ್ರಭಾವದಿಂದ. ಒಳ್ಳೆಯ ಕೆಲಸ ಮಾಡುವವನಿಗೆ ಸಂತೋಷ ಸಿಗುತ್ತದೆ, ಆದರೆ ಕೆಟ್ಟ ಕೆಲಸ ಮಾಡುವವನಿಗೆ ದುಃಖ ಸಿಗುತ್ತದೆ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ದುಃಖದ ಸಮಯವನ್ನು ನೀವು ಕಳೆಯುತ್ತಿದ್ದರೆ ಅದು ನಿಮ್ಮ ಕೆಟ್ಟ ಕರ್ಮದ ಫಲ ಎಂದು ಅರ್ಥ ಮಾಡಿಕೊಳ್ಳಿ. ಹಾಗೂ ಈ ಪ್ರಕೃತಿ ನೀವು ಮಾಡಿದ ಕೆಟ್ಟ ಕರ್ಮದ ಫಲವನ್ನು ನಿಮಗೆ ನೀಡುವ ಮೂಲಕ ಏಳಿಗೆಯ ಕಡೆಗೆ ನಿಮ್ಮನ್ನು ಕರೆದೊಯ್ಯುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಈ ಸೃಷ್ಟಿ ಮಾಡಲ್ಪಟ್ಟಿರುವುದು ನಮ್ಮ ಶತ್ರುವಿನಿಂದ ಅಲ್ಲ. ಹಾಗಾಗಿ ಈ ಪ್ರಪಂಚದಲ್ಲಿ ಕೆಟ್ಟದ್ದು ನಡೆಯಲು ಸಾಧ್ಯವಿಲ್ಲ. ನಿಮಗೆ ಏನಾದರೂ ಕೆಟ್ಟದ್ದು ಆಗಬಹುದು ಎನ್ನುವ ಯೋಚನೆಯನ್ನು ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿ. ಏನೇ ನಡೆದರೂ ಒಳ್ಳೆಯದಕ್ಕೆ ನಡೆಯುತ್ತದೆ ಎಂದು ಅರ್ಥ ಮಾಡಿಕೊಳ್ಳಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.